ఉండు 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 చెప్పు.
ಈ ದಿನದ ವಿಶೇಷವಾದಂಥ ಒಂದು ಈ ಬಸ್ಸಿನ ಮೂಲಕ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲನೂ ಈ ಕೋಲಾರ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲವೂ ಸೇರಿಕೊಂಡು ಇಲ್ಲಿ MC Sudhakar ಅವರ ಬೆಂಬಲಿಗರಾದ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರೂ ಇಡೀ ತಾಲೂಕು ಮಟ್ಟದಲ್ಲಿ ಒಂದು ಪಂಚಾಯಿತಿಗೆ ಸುಮಾರು 20 ಬಸ್ಸುಗಳಿಗಿಂತ ಹೆಚ್ಚಾಗಿ ಬಸ್ಸುಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಕೋಲಾರ್ಗೆ ಆಗಮಿಸ್ತಾ ಇದ್ದೀವಿ. ಕಾರಣ ಏನಂದರೆ, ಈಗ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾದಂಥ ಗೌತಮ್ ರವರು ಇವತ್ತು ಮೀಸಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅವರು ನಾಮಪತ್ರವನ್ನು ಸಲ್ಲಿಸಿದ ದಿನಾಂಕವನ್ನು ಇವತ್ತು ನಿಗದಿ ಮಾಡಿದ್ದು. ಅದಕ್ಕೋಸ್ಕರವಾಗಿ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಊರಿನ ಎಲ್ಲ ಗ್ರಾಮಸ್ಥರು, ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಕಾಂಗ್ರೆಸ್ಸಿನ ಹಿರಿಯ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಸೇರಿಕೊಂಡಂಗೆ ಇಡೀ ಈ ತಾಲೂಕಿನಲ್ಲಿ ಅಭಿವೃದ್ಧಿ ವಿಚಾರವನ್ನು ನಾವು ಮುಂದಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸನ್ನು ಬಲಪಡಿಸಬೇಕು ಅಂತ ಉದ್ದೇಶದಿಂದಾಗಿ ನಾವೆಲ್ಲರೂ ಇವತ್ತು ಕೋಲಾರ್ಗೆ ಆಗಮಿಸ್ತಾ ಇದ್ದೀವಿ. ಏನು ಇವಾಗ ಕೇಂದ್ರದಲ್ಲಿ ಆಡಳಿತ ನಡೆಸ್ತಕ್ಕಂಥ BJP ಸರ್ಕಾರ ಏನಿದೆ, ಮೈತ್ರಿ ಮಾಡ್ಕೊಂಡಿರ್ತಕ್ಕ JDS ಪಕ್ಷ ಏನಿದೆ, ಅವು ಇವತ್ತಿನ ದಿನ ಎಲ್ಲ ಬಡವರ ಜನಾಂಗ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗಗಳ ಒಂದು ಜನಾಂಗದವರಿಗೆಲ್ಲರನ್ನು ವಿರುದ್ಧವಾದ ದಿಕ್ಕಿನಲ್ಲಿ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಡೀ ದೇಶದಲ್ಲಿ ಅಶಾಂತಿ ರೂಪಿಸ್ತಕ್ಕಂಥದ್ದು ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಕೂಡ ನಾವು ಬಂದಿರೋದಕ್ಕೆ, ನಾವು ಬದಲಾವಣೆ ಮಾಡೋದಕ್ಕೆ ಬಂದಿದ್ದೀವಿ ಕಾನೂನನ್ನು, ಇದನ್ನು ತಿದ್ದು ನಾವು ತಿರುಗಿ ಬರಿತೀವಿ ಇದನ್ನು ಅಂತ ಹೇಳ್ಬಿಟ್ಟು ಅವರು ಇವತ್ತು ದೇವರು, ಮಠ, ಇನ್ನೊಂದು ಮತ್ತೊಂದು ಧರ್ಮದ ಹೆಸರುಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗಗಳ ಮೇಲೆ, ಎಲ್ಲ ಜಾತಿಯ ಬಡ ಬಡ ಜನರ ಮೇಲೆ ದಬ್ಬಾಳಿಕೆ ದೌರ್ಜನ್ಯಗಳನ್ನು ಮಾಡ್ತಕ್ಕಂಥ ಆಡಳಿತವನ್ನು ಕೇಂದ್ರದಲ್ಲಿ ನಡೆಸ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನಾವು ಮುಂದಿನ ಚುನಾವಣೆಗಳಲ್ಲಿ ಎಲ್ಲ ರೀತಿಯಲ್ಲೂ ಸಕಲ ಸಿದ್ಧತೆಗಳಿಂದ ನಾವೆಲ್ಲನೂ ಮತ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕಂತೇಳಿ ನಾವು ಇವತ್ತು ಕೋನಪಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಸುಮಾರು 20 ಬಸ್ಗಳಿಗಿಂತ ಹೆಚ್ಚು ಬಸ್ಸುಗಳಲ್ಲಿ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಭೇಟಿ ಕೊಟ್ಟು ನಾವು ಗೌತಮ್ ಅವರಿಗೆ ಬೆಂಬಲ ಸೂಚಿಸ್ತಕ್ಕಂಥದ್ದನ್ನು ನಾವು ಮಾಡೋದಕ್ಕೆ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಕರ್ನಾಟಕ ಸರ್ಕಾರ ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವರ ಬೆಂಬಲಿಗರಾಗಿ ಇವತ್ತಿನ ದಿನ ನಾವೆಲ್ಲ ಕೋಲಾರ ಅವಿಭಾಜ್ಯ ಎರಡೂ ಜಿಲ್ಲೆಯಲ್ಲೂ ಕೂಡ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡೂ ಜಿಲ್ಲೆಯಲ್ಲೂ ಕೂಡ ಬಹಳ ಬಲಿಷ್ಠವಾದಂಥ ಕಾಂಗ್ರೆಸ್ ಪಕ್ಷವನ್ನು ದೃಢಪಡಿಸ್ತಕ್ಕಂಥದ್ದು ಮತ್ತು ಆ ಕಾಂಗ್ರೆಸ್ ಪಕ್ಷಕ್ಕೆ ದೃಢವಾದ ಮತಗಳನ್ನು ಕೊಡಿಸ್ತಕ್ಕಂಥ ವ್ಯವಸ್ಥಿತವಾದ ಒಂದು ರೂಪುರೇಷೆಗಳನ್ನು ರೂಪಿಸ್ತಕ್ಕಂಥ ವ್ಯವಸ್ಥೆಯ ಮುಖಾಂತರ ನಾವು ಇವತ್ತು ಅವ್ರಿಗೆ ಬೆಂಬಲ ಸೂಚಿಸಲು ಈ ದಿನ ನಾವು ಕೋಲಾರಕ್ಕೆ ಹೋಗ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.